ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹುಳಿ ಧಾರವಾಡ ಹುಳಿ ನಗರದಲ್ಲಿ ಸಾಕಷ್ಟು ಮಕ್ಕಳ ರಸ್ತೆಗಳು ನಡೆದಿದ್ದವು ಕೊಲೆ ಪ್ರಯತ್ನಂತೆ ಅಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಮಕ್ಕಳ ಮೇಲಿನ ಪ್ರಕರಣಗಳು ಟ್ರಕ್ ಬೆಡ್ಲಿಂಗ್ ಮತ್ತೆ ಕನ್ಸಪ್ಷನ್ ಪ್ರಕರಣಗಳು ಎಲ್ಲಾ ಸಂದರ್ಭದಲ್ಲೂ ನಮ್ಮ ಅಧಿಕಾರಿಗಳು ಆ ಪ್ರಕರಣದ ಅಗತ್ಯತೆಗೆ ಕಾನೂನಾತ್ಮಕವಾಗಿ ಅಗತ್ಯ ತನಿಖೆ ಮಾಡುವ ಮುಖಾಂತರ ಅಗತ್ಯ ಕಾಂತಿ ಕೈಗೊಂಡಿದ್ದಾರೆ ಅದ್ರ ಜೊತೆಗೆ ಸುಮಾರು ಒಂದ್ ಸಾವಿರದ ನಾನೂರ ಎಪ್ಪತ್ತು ಜನರ ಮೇಲೆ ಮುಂಜಾಗ್ರತಾ ಕ್ರಮ ಅಂದ್ರೆ ಈ ಹಿಂದೆ ಸಿಆರ್ ಪಿ ಸಿ ಒನ್ ಒನ್ ಟೆನ್ ಅಂತ ತಮಗೆಲ್ಲ ಪಾಪುಲರ್ ಬಂದಿದೆ ಈಗ ಬಿಎನ್ ಎಸ್ ಎಸ್ ಅಲ್ಲಿ ಬೇರೆ ಕಲಂಗಳಲ್ಲಿ ಆದ್ರೆ ಮುಂಜಾಗ್ರತಾ ಪ್ರಕರಣಗಳು ಅಂತ ಕರೀತಾರೆ ಅಷ್ಟು ಜನಗಳನ್ನ ಮುಂಜಾಗ್ರತಾ ಕ್ರಮ ಹೇಳಿಕೆಗೆ ಉತ್ತಮ ನಡವಳಿಕೆಯನ್ನು ಇಟ್ಟುಕೋಬೇಕು ಮತ್ತೆ ಯಾವುದೇ ರೀತಿ ಸಾರ್ವಜನಿಕ ಶಾಂತಿ ಭದ್ರತೆಗೆ ಸುರಕ್ಷತೆಗೆ ಭಂಗ ಮಾಡಬಾರ್ದು ಅಂತದ್ದು ಪೆಂಡಿಂಗ್ ಓವರ್ ಎರಡ್ ಲಕ್ಷ ಮೂರು ಲಕ್ಷ ಐದು ಲಕ್ಷ ಯಾರು ಚುನಾಯಿತ ಪ್ರತಿನಿಧಿಗಳ ಶ್ಯೂರಿಟಿ ಬೇಕು ಗೌರ್ಮೆಂಟ್ ಎಂಪ್ಲಾಯೀಸ್ ಶ್ಯೂರಿಟಿ ಬೇಕು ಈ ತರ ಬೇರೆ ಬೇರೆ ಕಂಡೀಷನ್ಸ್ ಆಗ್ಬಿಟ್ಟು ನಾವು ಬೈಂಡಿಂಗ್ ಓವರ್ ಕೂಡ ಮಾಡಿದ್ವಿ ಮುಂದುವರೆದು ಹಲವಾರು ಅಪರಾಧಿಗಳು ನಿರಂತರವಾಗಿ ರೂಢಿಗತ ಅಪರಾಧಿಗಳ ರೀತಿಯಲ್ಲಿ ಮಾರ್ಪಟ್ಟರುವಂತದ್ದು ಮತ್ತೆ ಇಷ್ಟೆಲ್ಲ ಮಾಡಿದ್ದಾಗಿಯೂ ಕೂಡ ಮತ್ತೆ ಮತ್ತೆ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತದ್ದು ಬಂದರ ಹಿನ್ನೆಲೆಯಲ್ಲಿ ನಾವು ಗಡಿಪಾರು ಪ್ರಕ್ರಿಯೆಯನ್ನ ಮಾಡಬೇಕು ಅಂತದ್ದು ಕಳೆದ ಎರಡು ಮೂರು ತಿಂಗಳಿಂದ ನಿರಂತರವಾದ ಒಂದು ಪ್ರೊಸೀಡಿಂಗ್ಸ್ ಮಾಡ್ತೀವಿ ಅದರಲ್ಲಿ ಒಟ್ಟು ನಲವತ್ತೈದು ಆರೋಪಿಗಳ ವಿರುದ್ಧ ಗಡಿಪಾರು ಆದೇಶವನ್ನ ನಾವು ಮಾಡಿದ್ದೇವೆ ಗಡಿಪಾರು ಮಾಡಿರುವಂತವ್ರನ್ನ ಬೀದರ್ ಗುಲ್ಬರ್ಗ ಯಾದಗಿರಿ ದಕ್ಷಿಣ ಕನ್ನಡ ಮತ್ತು ಚಾಮರಾಜನಗರ ಜಿಲ್ಲೆಗಳಿಗೆ ಅದರ ಒಂದು ನಿರ್ದಿಷ್ಟ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಗಡಿಪಾರ್ ಮಾಡಿರುವಂತ ಕಂಡು ಬಂದಿದೆ ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಡಿ ಸಿ ಪಿಗಳು ಎಸಿಪಿಗಳು ಮತ್ತು ಇನ್ಸ್ಪೆಕ್ಟರ್ ಸಾಕಷ್ಟು ಜನ ಸಿಬ್ಬಂದಿ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ಇದರಲ್ಲಿ ಅವರು ಗುಡಿಗಟ್ಟ ಅಪರಾಧಿಗಳಿರಬೇಕು ಮತ್ತೆ ಇಮಿಡಿಯೇಟ್ ಬ್ಯಾಕ್ ಗ್ರೌಂಡ್ ಇಪ್ಪತ್ನಾಲ್ಕು ಪ್ರಕರಣಗಳು ಮತ್ತೆ ಅವರಿಂದ ಅಲ್ಲಿ ಕಂಪ್ಲೇಂಟ್ಸ್ ಇರ್ಬೋದು ವೆಕ್ಟಿಮ್ಸ್ ಇರ್ಬೋದು ವಿಟ್ನೆಸಸ್ ಇರ್ಬೋದು ಅಥವಾ ಜನರಲ್ ಸಾರ್ವಜನಿಕರಿಗೆ ತೊಂದರೆ ಇದೆ ಅನ್ನುವಂಥದ್ದು ಸಾಬೀತಾಗಬೇಕು ಇದೊಂದು ಮ್ಯಾಜಿಸ್ಟೇರಿಯಲ್ ಆರ್ಡರ್ ಇರುತ್ತೆ ನಮ್ಮ ಸಿ ಪಿ ಅವರಿಗೆ ಮ್ಯಾಜಿಸ್ಟೇರಿಯಲ್ ಪವರ್ಸ್ ಯೂಸ್ ಮಾಡಿ ಒಂದು ಎಸ್ಟ್ರಿಪ್ಟ್ಮೆಂಟ್ ಆರ್ಡರ್ ಮಾಡಲಾಗಿದೆ ಸಾಕಷ್ಟು ಜನರ ಪಟ್ಟಿ ಕೂಡ ಇನ್ನೂ ಇದೆ ಅದರಲ್ಲಿ ಕಸ್ಟಡಿಯಲ್ಲಿ ಇದ್ದಾರೆ ಸುಮಾರು ಜನ ಆಪತ್ತೆಯಾಗಿದ್ದಾರೆ ಆಗಿದ್ದಾರೆ ನಮ್ಮ ಅವಳಿ ನಗರದ ವ್ಯಾಪ್ತಿ ಬಿಟ್ಟು ಹೊರಗಡೆ ತಲೆಮರೆಸಿಕೊಂಡು ಬೇರೆ ಬೇರೆ ಕಡೆ ಇರುವಂತಹ ಅಫೆಂಡರ್ಸ್ ಕೂಡ ಇದೆ ಅಂತವ್ರನ್ನೆಲ್ಲ ಉಡುಗುವಂತ ಐಡೆಂಟಿಫೈ ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ ಮತ್ತು ಸಿಕ್ಕಂಗೆ ಸಿಕ್ಕಂಗೆ ಗಡಿಪರ ದೇಶದ ಸಂಖ್ಯೆಯನ್ನ ಹೆಚ್ಚಳ ಮಾಡ್ತೀವಿ ಮುಂದುವರೆದು ಇದಕ್ಕಿಂತ ಗಂಭೀರ ಪ್ರಕರಣಗಳಲ್ಲಿ ತೊಳಿಸ್ಕೊಡಿರುವಂತಹ ಆರೋಪಿಗಳ ಮೇಲೆ ನಾವು ಗೂಂಡಾ ಕಾಯ್ದೆಯನ್ನು ಹಾಕುವಂತದ್ದು ಕೂಡ ಪ್ರಪೋಸ್ ಮಾಡ್ತಾ ಇದ್ದೀವಿ ಆದಷ್ಟು ಬೇಗ ಆ ಒಂದು ಹಿಟ್ಟಲ್ಲಿ ಕೂಡ ಅಫೆನ್ಸಸ್ ಇದ್ದಂತವ್ರು ಯಾರು ಎಲಿಜಬಲ್ ಇದೆ ಗೂಂಡಾ ಕಾಯ್ದೆಯಿಂದ ಕೂಡ ಹಾಕ್ಲಾಗುತ್ತೆ ಗಡಿಪಾರು ಮಾಡಿದಂತ ಸಂದರ್ಭದಲ್ಲಿ ಎಲ್ಲಿಗೆ ಆದೇಶ ಆಗಿರುತ್ತೋ ಅಲ್ಲಿರ್ಬೇಕು ಅವ್ರು ಯಾವ ಜಿಲ್ಲೆಯಲ್ಲಿ ಯಾವ ಪೊಲೀಸ್ ಸ್ಟೇಷನ್ ಆದೇಶ ಆಗಿರುತ್ತೋ ಅಲ್ಲಿರ್ಬೇಕು ಅದನ್ನ ನಿರಂತರವಾಗಿ ನಾವು ತಪಾಸಣೆ ಮಾಡುವಂತ ಮಾಡ್ತಾ ಇರ್ತೀವಿ ನಾಲ್ಕು ವ್ಯವಸ್ಥೆ ಮಾಡಿ ಪ್ರಕ್ರಿಯೆ ತಮಗಿಸಲ್ಲ ಯಾವ ಸ್ಟೇಷನ್ ಇದೆ ಯಾವ ಡಿಸ್ಟಿಕ್ ಇದೆ ಆ ಡಿಸ್ಟಿಕ್ ಅಧಿಕಾರಿಗಳು ಮತ್ತು ಆ ಸ್ಟೇಷನ್ ಅಧಿಕಾರಿ ಸಿಬ್ಬಂದಿಗಳ ನಿರಂತರ ಸಂಪರ್ಕದಲ್ಲಿ ಅವರ ಅಲ್ಲಿಯ ಇರುವಿಕೆಯನ್ನು ಖಾತ್ರಿ ಮಾಡ್ಕೊತೀವಿ ಅವ್ರ ಅಕಸ್ಮಾತ್ ಏನಾದ್ರು ಅಲ್ಲಿಂದ ಹೊರಗಡೆ ಬರ್ತಾ ಇದ್ದಾರೆ ಬೇರೆ ಕಡೆ ಹೋಗ್ತಾ ಇದಾರೆ ತಿಳಿದು ಬಂದ್ರೆ ಎಕ್ಸ್ಟೋನ್ಮೆಂಟ್ ಆದೇಶದ ಉಲ್ಲಂಘನೆ ಅಂತ ಅಂದ್ಬಿಟ್ಟು ಅವ್ರನ್ನ ಬಂಧನ ಮಾಡಿ ನ್ಯಾಯಾಲಯಕ್ಕೆ ನ್ಯಾಯಾಂಗ ಬಂಧನಕ್ಕೆ ಅಧಿಕಾರ ಕೂಡ ನಮ್ಮ ಮ್ಯಾಜಿಸ್ಟ್ರೇಟ್ ಮ್ಯಾಜಿಸ್ಟ್ರೇಟ್ ಪವರ್ಸ್ ಇರುವಂತ ಡಿಸಿಪ್ಲೀನ್ ಇರುತ್ತೆ ಹಾಗಾಗಿ ಮಾಡ್ತೀವಿ ಏನ್ ಆದೇಶ ಮಾಡಿದ್ರೆ ಇದು ಆರು ತಿಂಗಳ ಕಾಲ ಚಾಲ್ತಿಯಲ್ಲಿರುತ್ತೆ ಹಂಗಾಗಿ ಅದನ್ನ ಪಾಲನೆ ಮಾಡ್ಬೇಕು